ಒಂಜಿ ದಿನ ಕಜೆತ್ತ ಮಣ್ಣಿಡು ಕಾಂಡೆ ಮೇಯರ ಪೋತಿನ ಒಂಜಿ ಇಲ್ಲದ ಪೆತ್ತ ಬಯ್ಯ ಅಂಡಲ ಇಲ್ಲಡೆ ಬರ್ಪುಜಿಗೆ. ಮಧ್ಯಾಹ್ನ ಮೈದಿನ ಅರ್ಕಂಜಿ ಮರೈಡೆ ಮಿಜಿಲೊಂದುಂಡು, ಬಯ್ಯ ಪಾಡ್ದಿನ ಬೈ ಬೈಪನೆಡೆ ಬಾಕಿ. ಕಬಿತಿ ಕಾಲದ ಕಡೆಸ ಕಾಲಗು ಕಾಂಡೆ ಪೋತಿ ಕಬುಲ್ತಿ ಪೆತ್ತ ಕನ್ನಡ್ಡಾಪಿ ಪೊರ್ತಾಂಡಲ ಕಿದೆಕ್ಕು ಬರ್ಪುಜಿಗೆ. ಇಲ್ಲದಕುಲು ಮಾತ ರಾತ್ರಿಡಿಯ ಪೆತ್ತುನು ನಾಡು ಬೇರು, ಪೆತ್ತ ತೋಜಿಜಿ, ಬೆಸರು ಮಾಜಿಜಿ. ಮನದಾನಿ ಕಾಂಡಲಕದ ಆ ಇಲ್ಲದಕುಲು ಪೆತ್ತನು ನಾಡಿಯರ ಶುರು ಮಲ್ಪು ಬೇರು. ಅಂಡ ಅವಲು ತೋಜಿನ ಒಂಜಿ ದೃಶ್ಯ ಕಾಲಿ ಇಲ್ಲದಕ್ಲೇನು ಮಾತ್ರ ಅತ್ತು, ಇಡೀ ಊರು ದಕ್ಲೇನು ಚೋದ್ಯ ಬೂರುಲಕ ಮಲ್ಪುಂಡು. ಆ ಪೆತ್ತ ಕಜೆ ಮಾರಿಯಮ್ಮನ ಅಂಗಣಡು ಅರಾಮುಡು ಜೈದುಂಡು. ಆ ಪೆತ್ತನು ಪತ್ತೆರೆ ಅಂಗಣದ ಪಿದೈಡು ಪಿಲಿ ಒಂಜಿ ಕಾತು ಕುಲ್ದುಂಡು. ಎಂಚ ಉಡ್ಡ ಪತ್ತ ಮಲ್ತುಂಡಲ ಆ ಪಿಲಿಕ್ ಅಂಗಣನು ಏರಿಯರೆ ತೀರೊಂದಿ.